ಸಕ್ಸಸ್ ಅಂತ ಫಸ್ಟ್ ಡೇ ನೋಡಿದ ತಕ್ಷಣ ಚಳಿ ಜ್ವರ ಬಂತು, ಏನಪ್ಪ ಹಿಂಗಾಯಿತು ಅಂತ. ಆಮೇಲೆ ತರುಣ್ ಫೋನ್ ಮಾಡಿದೆ, ಏನು ತರುಣ್ ಅಂದರೆ, ಸರ್ ಒಂದಿನ ಇರಿ ಸರ್. ಏನಪ್ಪ ಒಂದಿನ ಇರೋದು? ಆಮೇಲೆ ನೋಡಿದ್ರೆ ಶನಿವಾರ ಮಿರಾಕಿಲ್ ಆಯಿತು, ಎಲ್ಲ ಕಡೆ ಫುಲ್ಲು. ಅಯ್ಯೋ ಏನಪ್ಪ ಇದು ಇದಕ್ಕಿದಂಗೆ ಹಿಂಗಾಯಿತು ಅಂದ್ಕೊಂಡೆ. ಆಮೇಲೆ ನೋಡಿದೆ, ಓ ಎಲ್ಲರೂ ಗಾಂಧಿನಗರದ ಪಂಡಿತರುಗಳು, ಸಿನಿಮಾ ಪಂಡಿತರುಗಳು ಹೇಳಿದ್ರು ಅಷ್ಟೇ ತರುಣ್ ಕೆಲಸ, ವೆಂಕಟೇಶ್ ಅಷ್ಟೇ ಅಂದರು. ಈಗ ನೋಡಿ ಭಾನುವಾರ ಅಷ್ಟೇ ತುಂಬ ಚೆನ್ನಾಗಿ ಕಲೆಕ್ಷನ್ ಆಯಿತು. ನಮ್ಗೆ ಏನಾಗ್ತಾ ಇದೆ ಅಂದರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಥಿಯೇಟ್ರುಗಳು ಸಿಗ್ತಾ ಇಲ್ಲ. ಅದರ್ ಲ್ಯಾಂಗ್ವೇಜ್ಗೆ ಥಿಯೇಟ್ರ್ ಕೊಡ್ತಾರೆ, ಮಲ್ಟಿಪ್ಲೆಕ್ಸ್ ಅವ್ರು ಇದ್ದಾರೆ, ಹದಿನೈದು ಶೋ, ಇಪ್ಪತ್ತು ಶೋ, ಎಂಟು ಶೋ, ಹತ್ತು ಶೋ ಅದರ್ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ. ನಮಗೆ ಕೊಟ್ಟಿರೋದು ಎರಡೆರಡು ಶೋ. ಇದು ಯಾರು ಕೇಳ್ತಾ ಇಲ್ಲ, ಯಾವ ಮಾಧ್ಯಮದವರು ಕೇಳ್ತಾ ಇಲ್ಲ, ಕನ್ನಡದವರು ಯಾರು ಕೇಳ ಕೇಳೋಕ್ಕೆ ಫೋನೇ ತೆಗಿಯಲ್ಲ. ಏನು ಕೇಳ್ತೀರಾ ನೀವು? ನಿಜವಾಗ್ಲೂ ಏನಾದ್ರು ಅವರು ಮಲ್ಟಿಪ್ಲೆಕ್ಸಲ್ಲಿ ಥಿಯೇಟ್ರ್ ಕೊಡ್ಬೋದು, ಹತ್ತು ಹದಿನೈದು ಥಿಯೇಟ್ರ್ ಕೊಟ್ಟಿದ್ರೆ ಇಷ್ಟೊತ್ತು ತರುಣ್ ಆಕಾಶದಲ್ಲಿ ಹಾರಾಡ್ತಾ ಇದ್ದ. ಆ ಥರ ಆಗಿತ್ತು ಕಲೆಕ್ಷನ್ನು, ಚೆನ್ನಾಗಿದೆ, ಎಲ್ಲ ಕಡೆ ಫುಲ್ ಆಗಿದೆ. ಆಮೇಲೆ ಹೇಳ್ತಾಯಿದ್ರು, ನಾನು ಫಸ್ಟ್ ಡೇ ಸಿನಿಮಾ ನೋಡಿದಾಗ ಹೇಳ್ದೆ, ಓ ಕಾಮಿಡಿ ಇಲ್ಲ ಈ ಪಿಕ್ಚರಲ್ಲಿ, ಶರಣ್ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟ್ರು, ಏನಪ್ಪ ಏನಂತೆ. ಆಮೇಲೆ ಹೋಗಿ ಮಲ್ಟಿಪ್ಲೆಕ್ಸಲ್ಲಿ ಕೂತ್ಕೊಂಡು ನೋಡ್ತಾರೆ, ಜನ ಎಂಜಾಯ್ ಮಾಡ್ತಾರೆ, ಓ ಓಡುತ್ತೆ ಓಡುತ್ತೆ ಅಂತ. ಆ ಅದೇ ಥರ ಭಾಳ ಚೆನ್ನಾಗಿ ಹೋಗ್ತಾ ಇದೆ. ನಿಮಗೆ ಮೋಸ್ಟ್ಲಿ ನಾನು ಶುಕ್ರವಾರ ಇಷ್ಟೇ ಬಂದಿದೆ ದುಡ್ಡು ಅಂತ ಬೇಕಾದ್ರೆ ಕಲೆಕ್ಷನ್ ರಿಪೋರ್ಟ್ ಕೊಡ್ತೀನಿ, ನೀವು ಅದ್ರ ಬಗ್ಗೆ ಬೇಕಾದ್ರೆ ಪಬ್ಲಿಕ್ ಮಾಡ್ಬೋದು, ಏನು ಇಷ್ಟೇ ಬಂದಿದೆ ಅಂತ. ನೀವೆಲ್ಲ ಮಾಧ್ಯಮರು ಬರೀರಿ, ಕನ್ನಡ ಚಿತ್ರಗಳಿಗೆ ಥಿಯೇಟ್ರುಗಳು ಕೊಡಿ ದಯವಿಟ್ಟು. ನಮ್ಮನ್ನು ಹೆಂಗೆ ಹೊಡೆದ್ರು ಅಂದರೆ ಫುಟ್ಬಾಲ್ ಹೊಡೆದಂಗೆ ಹೊಡೆದ್ರು, ಕಣ್ಣಲ್ಲಿ ನೀರು ಬರುತ್ತೆ. ಇಲ್ಲಿಂದ ಎರಡು ಶೋ ಕೊಡ್ತಾರೆ, ನಾಳೆ ನೋಡಿದ್ರೆ ಇಲ್ಲ ಅಂತಾರೆ. ಯಾವ ಪಿಕ್ಚರ್ ಹಾಕಿದೆಯಾ? ಇಲ್ಲ ಸರ್, ಬಾಲಕೃಷ್ಣನ್ ಪಿಕ್ಚರ್ ಹಾಕ್ತಾ ಇದ್ದೀನಿ ಸರ್. ಹಾಂ, ಇದೇನು ಆಂಧ್ರನಾ ಇಲ್ಲ ತಮಿಳ್ನಾಡಾ? ಅವ್ರಿಗೆ ಅಷ್ಟೊಂದು ಹದಿನೈದು ಶೋ ಕೊಡ್ತೀರಾ, ನಮ್ಗೆ ಎರಡೆರಡು ಶೋ ಕೊಡ್ತೀರಪ್ಪ. ಮಂತ್ರಿ ಮಾಲ್ ಪಕ್ಕಾ ಕನ್ನಡ ಸೆಂಟ್ರು ಸರ್, ಮಲ್ಲೇಶ್ವರ ಮಂತ್ರಿ ಮಾಲ್ ಒಂದು ಶೋ ಕೊಟ್ಟಿದ್ದಾನೆ. ಯಾರು ಒಂದೇ ಒಂದು ಶೋ, ಯಾರು ಕೇಳ್ತಾರೆ ಅದನ್ನು? ಇದೇ ಥರ ಆದರೆ ಭಾಳ ಕಷ್ಟ ಆಗುತ್ತೆ ಕನ್ನಡ ಚಿತ್ರರಂಗಕ್ಕೆ. ನೀವೆಲ್ಲರೂ ಪ್ರೆಸ್ಸವರೆಲ್ಲರೂ ಬರೀರಿ, ಈ ಥರ ಕೊಡಿ, ಥಿಯೇಟ್ರುಗಳು ಕೊಡಿ. ಯಾಕೆ ಕನ್ನಡಕ್ಕೆ ಕೊಡ್ತಾ ಇಲ್ಲ ನೀವು? ಯಾಕೆ ಥಿಯೇಟ್ರುಗಳು ಅಷ್ಟೊಂದು ಅದರ್ ಲ್ಯಾಂಗ್ವೇಜ್ಗೆ ಕೊಡ್ತಾ ಇದ್ದೀರಾ? ಏನು ಕಾರಣ ಅಂದರೆ ಅವ್ರು ಐನೂರು ರೂಪಾಯಿ ಟಿಕೆಟ್ ಮಾಡ್ತಾರೆ, ಅದಕ್ಕೆ ಕೊಡ್ತಾರೆ ಅಷ್ಟೇ, ಏನೂ ಮಾಡಲ್ಲ. ಮಲ್ಟಿಪ್ಲೆಕ್ಸ್ ಏನಾದ್ರು ಸಿಕ್ಕಿದ್ರೆ ಇವತ್ತು ಶರ ಶರಣೂ ಅಷ್ಟೇ, ಇವ್ನು ನಮ್ಮ ಸು ತರುಣ್ ಅಷ್ಟೇ, ಭಾಳ ಖುಷಿಯಾಗಿರ್ತಾಯಿದ್ರು. ಈಗೇನು ಖುಷಿ ಪಡ್ತಾ ಇದ್ದಾರೆ ಅದನ್ನ ಹತ್ತರಷ್ಟು ಖುಷಿ ಪಡ್ತಾಯಿದ್ರು. ನಮಗೆ ಮಲ್ಟಿಪ್ಲೆಕ್ಸ್ ಸಿಗ್ತಾ ಇಲ್ಲ, ಖಂಡಿತವಾಗೂ ಸಿಗ್ತಾ ಇಲ್ಲ. ಕೊಟ್ಟಿರೋದು ಎರಡೆರಡು ಒಂದೊಂದು ಶೋ, ಕಣ್ಣಲ್ಲಿ ನೀರು ಬರುತ್ತೆ. ನಿಜವಾಗ್ಲೂ ಸಕ್ಸಸ್ ಆಗಿದೆ, ಇದರಲ್ಲಿ ಅತಿಶಯೋಕ್ತಿ ಏನಿಲ್ಲ. ನೀವು ಬೇಕಾದ್ರೆ ಶುಕ್ರವಾರ ನಾನು ಪಕ್ಕಾ ಫಿಗರ್ ಕೊಡ್ತೀನಿ. Thank you.
Sir, ಒಂದು ನಿಮಿಷ.
ಸರ್, ನಾವು ಒಂದು ವಿಷಯ ಹೇಳಬೇಕಾಗಿತ್ತು. ಮಾ ಇವಾಗ ಇವ್ರು ಮಾತಾಡಿದ ಮೇಲೆ ಇದು ಬಂತು.
ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಅನ್ನೋದು ನಮಗೆ ಇದು ಊಟ, ಕಂಪ್ಲೀಟ್ ಮೇನ್ ಊಟ ನಮಗೆ ಕರ್ನಾಟಕ. ಅದೇ ತಮಿಳು, ತೆಲುಗು ಮಿಕ್ಕಿದವ್ರಿಗೆ ಒಂದು ಉಪ್ಪಿನಕಾಯಿ ಥರ. ಅವ್ರದ್ದೇ ಅವ್ರಿಗೆ ತೆಲುಗು ಅವ್ರಿಗೆ ಆಂಧ್ರ ಇಸ್ ಊಟ, ತೆಲಂಗಾಣ ಇಸ್ ಊಟ, ತಮಿಳವ್ರಿಗೆ ತಮಿಳ್ನಾಡು ಇಸ್ ಊಟ, ಕನ್ನಡದವ್ರಿಗೆ ಕನ್ನಡ ಸಿನಿಮಾದವ್ರಿಗೆ ಕರ್ನಾಟಕ ಒಂದೇ ಊಟ. ನಮ್ಮದು ಬೇರೆ ಭಾಷೆ ಬೇರೆ ಕಡೆ ಎಲ್ಲ ನಾವು ಮಾಡೋ ಇನ್ನೂರ ಎರಡು ಒಂದು ಇಲ್ಲ ಎರಡು ಸಿನಿಮಾ ಬೇರೆ ಕಡೆ ಹೋಗುತ್ತೆ. ನಾವೆಲ್ಲೋ ಕನ್ನಡಿಗರು ಕನ್ನಡ ಸಿನಿಮಾ ಕರ್ನಾಟಕನೇ ಮೇನ್. ಇಲ್ಲಿ ನಮಗೆ ಥಿಯೇಟ್ರಿಗೂ ಶೋ ಕೊಡಲಿಲ್ಲ ಅಂದರೆ ನಾವು ಕನ್ನಡ ಸಿನಿಮಾ ಹೆಂಗೆ ಉದ್ಧಾರ ಆಗತ್ತೆ? ನಾವೆಲ್ಲರೂ ಸೇರಬೇಕು. ನೀವು ನಾವು ಮಾಡ್ತೀವಿ, ನೀವು ಮಾಧ್ಯಮ ಸಪೋರ್ಟ್ ಮಾಡಿ. ಇಲ್ಲಿರೋ ಎಲ್ಲ ಮಲ್ಟಿಪ್ಲೆಕ್ಸ್ ಆಗಲಿ ಯಾವುದೇ theatre first preference should be given to Kannada, especially on a festival day. ಯಾಕಂದರೆ ನಮಗೆ ರಜಾ, ಆ ರಜಾ ಬೇರೆ ಭಾಷೆಯವ್ರು ಬಂದು ನೂರಿಪ್ಪತ್ತು ನೂರು ಶೋ ನೂ ಇದು ಹಾಕೊಂಡು ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ because of star power. ನಮ್ಮ ಕನ್ನಡಕ್ಕೆ ಕನ್ನಡಕ್ಕೆ ನಮಗೆ ಸಿಗ್ತಾ ಇಲ್ಲ. ಇವಾಗ ನಿನ್ನೆ ನಾನೇ ಪಿಕ್ಚರ್ ನೋಡಬೇಕು ಅಂದರೆ ನಾನು ನೋಡೋ ಟೈಮ್ಗೆ there is no show. ಆಮೇಲೆ ಈಗ ಎಷ್ಟಿದೆ, ಎರಡು ಶೋ ಕೊಡ್ತಾರೆ ನಮಗೆ. ಅದೇ ತೆಲುಗು ಸಿನಿಮಾ ಒಪಿನಿಯನ್ ಓಕೆ, ಶುಕ್ರವಾರ ರಿಲೀಸ್ ಆಯಿತು, ದೊಡ್ಡ ಸಿನಿಮಾ, ಇದು ವ್ಯಾಪಾರ ಕಮರ್ಷಿಯಲ್ ಎಲ್ಲರೂ ಒಪ್ಪಂತೀನಿ. ಯಾವಾಗ ಸಿನಿಮಾ ಚೆನ್ನಾಗಿಲ್ಲ, ಒಪಿನಿಯನ್ ಬ ಕಮ್ಮಿ ಆಗಿದೆ, ರೇಟ್ಸ್ ಇದು ಶೋ ಬೈ ಶೋ ಕಲೆಕ್ಷನ್ ಕಮ್ಮಿ ಆಗ್ತಾಯಿದೆ, ಇದು show by show collection improve ಆಗ್ತದೆ ಅಂದಾಗ they are suppose to support Kannada cinema. But unfortunately ಈ ಸ ಈ ಸಲ ಅದು ಆಗ್ತಾ ಇಲ್ಲ. ಯಾಕೆಂದರೆ ಅವ್ರಿಗೂ ಎರಡೆರಡು ಫ್ರೈಡೇ ಒಂದು ದೊಡ್ಡ ಸಿನಿಮಾ, ಭಾನುವಾರ ಒಂದು ಸಿನಿಮಾ, ಮಂಗಳವಾರ ಒಂದು ಸಿನಿಮಾ. ನಮಗೇನಾಗುತ್ತೆ, ಬ ಬ ಶುಕ್ರವಾರ ಒಂದು ಒಂದು ಸೆಟ್ ಆಫ್ ಥಿಯೇಟ್ರ್ ಕೊಟ್ಟರು, ಶೋ ಕೊಟ್ಟರು, ಭಾನುವಾರ ಇಲ್ಲವೇ ಇಲ್ಲ. ಮಾರ್ನಿಂಗ್ ಶೋ ಮ್ಯಾಟ್ನಿ ಇದು ಸಂಡೇ ನೋಡಿದೆ, ಈವ್ನಿಂಗ್ ಶೋ ನೈಟ್ ಶೋ ತೆಗೆದುಬಿಟ್ರು ತೆಲುಗು ಸಿನಿಮಾಕ್ಕೆ. ಅದು ಏನು ಮ್ಯಾಟ್ನಿ ಚೆನ್ನಾಗಾಗಿದೆ, matinee when it is more than seventy percent you can't remove the show. But ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. It become like everybody can do. ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಸಕ್ಸಸ್ ಬಂದಾಗ ಈ ಥರ ಆಗೋಯ್ತು ಅಂದರೆ ನಮಗೆ ತುಂಬ ನೋವಾಗುತ್ತೆ, ಎಸ್ಪೆಷಲಿ ಫಾರ್ ಪ್ರೊಡ್ಯೂಸರ್ಸ್. ಯಾಕಂದರೆ at the end of the day success ಬಂದರೆ ದುಡ್ಡು ನಾವು ತೊಗೊಂಡೋಗ್ತೀವಿ, ಎಕ್ಸಿಬಿಟರ್ಸ್ ದುಡ್ಡು ಮಾಡ್ತಾರೆ, ಡಿಸ್ಟ್ರಿಬ್ಯೂಟರ್ ದುಡ್ಡು ಮಾಡ್ತಾರೆ. ಅದೇ ಸಿನಿಮಾ ಡಬ್ಬ ಆದರೆ ಪ್ರೊಡ್ಯೂಸರ್ ಒಬ್ಬರೇ ಮನೆ ಮಠ ಮಾರೋದು, ಸೂಸೈಡ್ ಮಾಡ್ಕೊಳ್ಳೋದು ಪ್ರೊಡ್ಯೂಸರೇ, ನೋ ಬಡಿ ಎಲ್ಸ್. ಇಲ್ಲಿ ತನಕ ನೀವು ಹಿಸ್ಟ್ರಿ ನೋಡ್ರಿ, ಎಲ್ಲ ಸಹ ಎಂಥ ದೊಡ್ಡ ದೊಡ್ಡ greatest producer like G V in the end had to lose money because his loss was borne only by producer. ನಿರ್ಮಾಪಕರಿಗೆ last ಬೀಳೋದು, ಫಸ್ಟು ಲಾಸ್ ಅವ್ರಿಗೆ ಪ್ರೊಡ್ಯೂಸರ್. ಅದೇ ಪ್ರಾಫಿಟ್ ಬಂದರೆ ಎಕ್ಸಿಬಿಟರ್ಸ್ಗೆ ಅವ್ರ ದುಡ್ಡು ಹೋಗುತ್ತೆ, ಡಿಸ್ಟ್ರಿಬ್ಯೂಟರ್ಗೆ ಅವ್ರ ಕಮಿಷನ್ ಹೋಗುತ್ತೆ, ಯಾರ್ಯಾರಿಗೆ ಏನೇನು ಮಾಡ್ತಾರೆ ಅವ್ರಿಗೆಲ್ಲ ಹೋಗಿ ಲಾಸ್ಟಲ್ಲಿ ಬರೋದೇ ಪ್ರಾಫಿಟ್ ಪ್ರೊಡ್ಯೂಸರ್ಗೆ. ಫಸ್ಟು ದುಡ್ಡು ನಾವು ಹಾಕ್ತೀವಿ, ಲಾಸ್ಟ್ ದುಡ್ಡು ತೊಗೊಳೋರು ನಾವು.
ಸೊ ನಮಗೆ ಸಕ್ಸಸ್ ಗುರು ಹೇಳ್ದಂಗೆ it is not continuous success. The success percentage ಇರೋದು ಐದು ಪರ್ಸೆಂಟ್, ಹತ್ತು ಪರ್ಸೆಂಟು. ಸೊ ಇನ್ನೂರು ಸಿನಿಮಾದಲ್ಲಿ ಆ ಹತ್ತು ಪರ್ಸೆಂಟ್ ಪ ಪ್ರಾಫಿಟಲ್ಲಿ ನಾವು ಬರಬೇಕು ಆ producer. So no producer continuous ಎಲ್ಲ ವರ್ಷ ಸಕ್ಸಸ್ ಕೊಡಲ್ಲ, ನಮ್ದೆಲ್ಲ ಹಿಂಗೆ ಆಸಿಲೇಷನ್. ಸೊ ಈ ಥರ ಒಂದು ಯಾವ್ದಾದ್ರು ಒಂದು ಒಳ್ಳೆ ಸಿನಿಮಾ ಬಂದಾಗ ಆ ಸಿನಿಮಾಕ್ಕೆ ಸಪೋರ್ಟ್ ಮಾಡಬೇಕು, ನಮಗೆ ಸಿಗಬೇಕು. ನಾವು ಚೇಂಬರ್ಗೆ, ವೆಂಕಟೇಶ್ವರ, ನಾವು ಚೇಂಬರ್ಗೆ ಇದು ಮಾಡ್ತೀವಿ. ಇದು ಒಂದು ಸೀರಿಯಸ್ ಇಶ್ಯೂ ಆಗಿ ಇದಕ್ಕೆ ಒಂದು ಏನಾರ ಒಂದು ಕರೆಕ್ಟ್ ಪರಿಹಾರ ನಮಗೆ ತಗೊಳ್ಳೇಬೇಕು. Thank you sir.
Yogi sir, ಇಲ್ಲಿ ಇಲ್ಲಿ ಒಂದು ನಿಮಿಷ. ಇದಕ್ಕೆಲ್ಲ ಕಾರಣ ಯಾರು ಅಂತೀರಾ? ಡಿಸ್ಟ್ರಿಬ್ಯೂಟರ್ಗಳೇ ಕಾರಣ. ತಮಿಳ್ನವ್ರು, ತೆಲುಗವ್ರು ಅವ್ರು ಬಂದು ರಿಲೀಸ್ ಮಾಡ್ತಿಲ್ಲ. ಇಲ್ಲಿರೋರೇನೆ ನಮ್ಮ ಈ ಹಿಂದೆ ಯಾರೋ ಚೇಂಬರ್ಸ್ ಇದ್ರು, ನಮ್ಮವರೇ ಮಾಡ್ತಾ ಇರೋದು.
ಅಣ್ಣ, ಅದು ಹೇಳ್ತೀನಿ ಈಗ.
ಡಿಸ್ಟ್ರಿಬ್ಯೂಟರ್ಗಳೇ ಬಿಟ್ಟರುಗಳೇ ತಗೊಂಡು ಸಿನಿಮಾ ಮಾಡ್ತಾರೆ.
ಸರ್, ಸರ್ ನಮ್ಮವರೇ ಮಾಡ್ತಾರೆ ಸರ್, ನಮ್ಮವ್ರ ಬಗ್ಗೆ ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ. ಯಾಕಂದರೆ ಇಲ್ಲಿ ಮಾಡೋರೆಲ್ಲ ವ್ಯಾಪಾರರು, ವ್ಯಾಪಾರ, ವ್ಯವಹಾರ, ವ್ಯಾಪಾರ, ವ್ಯಾಪಾರ ಅಂದಾಗ ಲಾಭ, ಲಾಭ ಬೇಕು. ಆದರೆ ನಾನೇನು ಹೇಳ್ತಾ ಇದ್ದೀನಿ, ಲಾಭ ಬೇಕು, ಆದರೆ ಲಾಭದ ಜೊತೆ ನಮ್ಮ ಭಾಷೆ, ನಮ್ಮ ದೇಶ, ನಮ್ಮ ನಾಡು ಅನ್ನೋದು ಬೇಕು. ಈಗ ಅಣ್ಣವ್ರಿಗಿಂತ ದೊಡ್ಡ ನಟ, ದೊಡ್ಡ ಸಕ್ಸಸ್ಫುಲ್ ಹೀರೋ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯಾರೂ ಇಲ್ಲ. ಅವ್ರು ತಮಿಳ್ ಮಾಡಿದ್ರಾ, ತೆಲುಗು ಮಾಡಿದ್ರಾ? ಇಲ್ಲ. ಆದರೆ ಅವ್ರು ಎಲ್ಲರಿಗೂ ಸಪೋರ್ಟ್ ಮಾಡಿದ್ರು. ಅವರಿದ್ದಾಗಲೂ ತೆಲುಗು ಸಿನಿಮಾ ಓಡ್ತಾಯಿತ್ತು, ತಮಿಳ್ ಸಿನಿಮಾ ಓಡ್ತಾಯಿತ್ತು, ಎಲ್ಲ ಸಿನಿಮಾ ಆಗೋದು. ಬಟ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಯಾ ಅದು ಏಳು ವಾರ ಆಗಿರಲಿ, ಕಮ್ಮಿ ಥಿಯೇಟ್ರ್ ಆಗಲಿ, ಒಂದು ಅಂಡರ್ಸ್ಟ್ಯಾಂಡ್. ಯಾಕಂದರೆ ಎಲ್ಲರೂ ಬೆಳಿಬೇಕು. ನಾವು ನಾವು ಕರ್ನಾಟಕನೂ ಇಂಡಿಯಾನೇ, ಆಯಿತಾ? ಸೊ ನಮ್ಮದು ಚಿಕ್ಕ ಜಾಗ, ನಾವಿರೋದು ಕರ್ನಾಟಕ ಎಷ್ಟು ಜನ? ಆರು ಕೋಟಿ, ಆರು ಕೋಟಿ ಜನ. ಆರು ಕೋಟಿಲಿ ಸಿನಿಮಾ ನೋಡ್ತಾ ಇರೋದು ಐವತ್ತು ಲಕ್ಷ ಜನ. ಹೆಸರಿಗೆ ಆರು ಕೋಟಿ ಪಾಪ್ಯುಲೇಷನ್. ಕನ್ನಡ ಸಿನಿಮಾ ಬಂದು ಸಿನಿಮಾ ನೋಡ್ರೆ ಐವತ್ತೇ ಲಕ್ಷ ಇರೋದು ನಮ್ಮ ಹತ್ರ. ಸೊ ಅಂಥ ಟೈಮಲ್ಲಿ ಅದೇ ಹಿಂದಿ ಸಿನಿಮಾ, ಬೇರೆ ಲ್ಯಾಂಗ್ವೇಜ್ ಎಲ್ಲ ಕಡೆ ಹೋಗುತ್ತೆ. ಸೊ ನಾನು ಹೇಳೋದು, ನಮ್ಮನೇಲಿ ನಮಗೆ ಸ್ವಲ್ಪ ಜಾಗ ಕೊಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮ ಹುಡುಗ ಅಂದ್ರೆ ನಮಗೆ ಸಪೋರ್ಟ್ ಮಾಡ್ಬೇಕು ಕನ್ನಡದವ್ರಿಗೆ. ಯಾಕಂದರೆ ಸರ್, ಎಲ್ಲ ನಾನು ಹೇಳ್ದಂಗೆ ಎಲ್ಲ ಸಿನಿಮಾ ಆಪ್ತ ಮಿತ್ರ ಆಗಲ್ಲ, ಎಲ್ಲ ಸಿನಿಮಾ ಸಿಂಗಪುರ್ ರಾಜಕುಳ್ಳ ಆಗಲ್ಲ. ನಾನು ಬರೀ ನನ್ನ ಬ ನಮ್ಮ ಪಿಕ್ಚರ್ ಮಾತ್ರ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಸೊ that ಬೇರೆಯವ್ರ ಬಗ್ಗೆ ಮಾತಾಡಿ ಅದನ್ನು ಕಾಂಟ್ರವರ್ಸಿ ಆಗೋದು ಬೇಡ ಅಂದ್ಬಿಟ್ಟು, ಆಯಿತಾ? ನಾವು ಆಪ್ತ ಮಿತ್ರನೂ ಕೊಟ್ಟಿದ್ದೀನಿ, ಸೂಪರ್ ಡೂಪರ್ ಫ್ಲಾಪ್ ಪಿಕ್ಚರ್ ಕೊಟ್ಟಿದ್ದೀವಿ. ಐವತ್ತು ಐವತ್ತು ಐವತ್ತೆರಡು ಸಿನಿಮಾದಲ್ಲಿ ನಾವೊಂದು ಇಪ್ಪತ್ನಾಲ್ಕು ದಬ್ಬ ಕೊಟ್ಟಿದ್ದೀವಿ. ಅದೇ ಥರ ಒಂದು ಎಂಟು ಹದಿನೆಂಟು ಸೂಪರ್ ಡೂಪರ್ ಹಿಟ್ಸು ಕೊಟ್ಟಿದ್ದೀವಿ. ಸೊ ನಮ್ಮ ನಿರ್ಮಾಪಕರ ಜೀವನ ಹಿಂಗಿರುತ್ತೆ. ನಮಗೇನು, ನಾವೇನು ದೊಡ್ಡಿದೆ ನಮ್ಗೆ ಈ ಸಿನಿಮಾ ಚೆನ್ನಾಗಾಯ್ತು ಅಂದರೆ ಇನ್ನೊಂದು ಇನ್ನೊಂದು ಸಿನಿಮಾ ಮಾಡ್ತೀವಿ, ಆ ಸಿನಿಮಾ ಚೆನ್ನಾಗಾಯ್ತು ಅಂದರೆ ಇನ್ನೊಂದು ಸಿನಿಮಾ ಮಾಡ್ತೀವಿ. ಎಂಟು ಎಲ್ಲಿಗೆ ಹೋದ ದುಡ್ಡು ವಾಪಸ್ ಸಿನಿಮಾಗೆ ಬರುತ್ತೆ. ಸೊ ನಮ್ಮ ಸಿನಿಮಾ ಓಡ್ತು ಅಂದರೆ ಕನ್ನಡ ಸಿನಿಮಾ ಕನ್ನಡದ ಬೆಳೀತಾರೆ, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ.
ನನಗೆ ಇವತ್ತು ಹೇಳ್ತೀನಿ, ನನ್ನ ಬೆಸ್ಟ್ ಎಕ್ಸಾಂಪಲ್ ನಾನು ಕೊಡೋದು Kantara. Not a very expensive cinema. ಬುದ್ಧಿ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಲಾಸ್ಟ್ ಇಪ್ಪತ್ತು ನಿಮಿಷ ಎಲ್ಲರೂ ಮೈ ಮರೆಯೋ ಥರ ಒಂದು ನಟನೆ ಮಾಡಿದ್ರು. ಇವತ್ತು ಅದೊಂದು ದಾಖಲೆ ಸಿನಿಮಾ ಆಯಿತು. ಸೊ ನಾನು ಎಲ್ಲ ಡೈರೆಕ್ಟರ್ಗಳದು yes, K G F thousand two hundred crores K G F ಮಾಡ್ತು, ಬಟ್ ಎಲ್ಲರ ಕೈಲಿ ಕೆ ಜಿ ಎಫ್ ಆಗಲ್ಲ. ಆದರೆ ಕಾಂತಾರ ಅನ್ನೋ ಸಿನಿಮಾ ಎಲ್ಲರೂ ಮಾಡ್ಬೋದು. ಯಾಕೆಂದರೆ ಅದಕ್ಕೆ ಬೇಕಾಗಿರೋದು ಬುದ್ಧಿ, ಒಳ್ಳೆ ಕತೆ, ಒಳ್ಳೆ ನಟನೆ, ಒಳ್ಳೆ ರೈಟಿಂಗ್. ಇಷ್ಟಿತ್ತು ಅಂದರೆ ನಮ್ಮಲ್ಲೂ ಎಲ್ಲರೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೋದು. ಮುಂಚೆ ಸೆವೆಂಟೀಸ್ ಏಯ್ಟೀಸಲ್ಲೆಲ್ಲ ಒಳ್ಳೆ ಕನ್ನಡ ಸಿನಿಮಾ ಬಂತು. ಏನೆಲ್ಲ ನೂರು ಕೋಟಿ ಇನ್ನೂರು ಕೋಟಿ ಸಿನಿಮಾನ? ಇಲ್ಲ ಅಲ್ಲ, ಎಲ್ಲ ಕಮ್ಮಿ ಇಲ್ಲ ತಾನೇ ಮಾಡಿದ್ರು. ಬಟ್ ಎಲ್ಲ ದಾಖಲೆ ಮಾಡಿ ಸಿನಿಮಾ ತಾನೆ. ಹೊಸ ಬೆಳಕು ಇಲ್ಲಿ ಇದು ಅದನ್ನು ನೂರು ಕೋಟಿ ಸಿನಿಮಾನ? ಇಲ್ಲ, ನಮ್ಮದೇ ನೀ ಬರ್ದ ಕಾದಂಬರಿ, ಹಿಂದಿನ ರಾಮಾಯಣ ಏನು ನೂರು ಕೋಟಿನ ಖರ್ಚು ಮಾಡಿದ್ವಿ. ದುಡ್ಡು ಬೇಕಾಗಿಲ್ಲ ಸರ್ ಸಿನಿಮಾ ಮಾಡೋಕ್ಕೆ. ಸಿನಿಮಾ ಮಾಡೋಕ್ಕೆ ಬೇಕಾಗಿರೋದು ಬುದ್ಧಿ ಆ್ಯಂಡ್ ಒಳ್ಳೆ ರೈಟಿಂಗ್, ಒಳ್ಳೆ ರೈಟಿಂಗ್, ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಡೈರೆಕ್ಷನ್, ಒಳ್ಳೆ ಮ್ಯೂಸಿಕ್ ಇದ್ದರೆ ಸಿನಿಮಾ ಓಡುತ್ತೆ. Not big budgets. Budget is not a criteria.
ಇವ್ರು ಕೇಳಿದ್ರು, ಒಂದು ಕ್ವಶನ್ ಕೇಳಿದ್ರು, ಕನ್ನಡದವರೇ ಸಿನಿಮಾ ತರೋದು ಅಂತ. ಅದು ದೊಡ್ಡ ತಪ್ಪು. ಇವತ್ತು ಯಾವ್ದು ಹಿಟ್ಟಾಗಿದೆ ಎಲ್ಲ ಸಿನಿಮಾ ಆಚೆಯವರೇ ತಂದಿರೋದು. ದೊಡ್ಡ ತಮಿಳ್ ಸಿನಿಮಾಗಳೆಲ್ಲ ತರ್ತಾ ಇರೋರು ತಮಿಳವರೇ ತಂದು ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ತೆಲುಗು ಪಿಕ್ಚರ್ ದೊಡ್ಡ ಪಿಕ್ಚರ್ ತಂದಿರೋರು ಎಲ್ಲ ತೆಲುಗವರೇ, ಯಾರು ಕನ್ನಡದವ್ರು ತಂದಿಲ್ಲ ಸ್ವಾಮಿ. ಇವಾಗ ರಜನಿಕಾಂತ್ ಪಿಕ್ಚರ್ ತಂದವನು ತಮಿಳವನೇ. ದೊಡ್ಡ ಹಿಟ್ಟಾಯ್ತಲ್ಲ ಮೊನ್ನೆ, ಏಳು ಕೋಟಿನೋ ಎಂಟು ಕೋಟಿನೋ ಮಾಡ್ತು, ಆ ತಮಿಳ್ ಪಿಕ್ಚರ್ ತಂದಿರೋನು ತಮಿಳವನೇ. ಇಲ್ಲಿ ಕುಂತ್ಕೊಂಡು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ನಾಳೆ ನಮ್ಮನ್ನೇ ಓಡಿಸೋ ಸ್ಟೇಜಿಗೆ ಬರ್ತಾರೆ ಅವರಷ್ಟೇ.
ಅವ್ರೆಲ್ಲ ಜಾಗ ಅವರೆಲ್ಲ ಜಾಗ ಕೊಟ್ಟರೆ ನೀವು ತಾನೇ ಮಧ್ಯಸ್ಥಿಕೆ.
ಹೇಳಿದ್ರು ನಾವೆಲ್ಲಿ ಜಾಗ ಕೊಟ್ಟಿದ್ದೀವಿ? ಹೋಟ್ಲಲ್ಲಿ ರೂಮ್ ಹಾಕೊಂಡು ಮಾಡ್ತಾವ್ರೆ. ಜಾಗ ಕೊಟ್ಟವರು ಪ್ರದಕ್ಷಿಕರು, ನಾವೆಲ್ಲಿ ಜಾಗ ಕೊಟ್ಟಿದ್ದೀವಿ ಅವ್ರಿಗೆ? ಯಾರು ಹೇಳಿದ ಆ ಥರ ಜಾಗ ಕೊಟ್ಟಿದ್ದೀವಿ ಅಂತ?
ಸರ್, ಇವಾಗ ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ, ಸುಮಾರು ವರ್ಷಗಳಿಂದನೇ ಥಿಯೇಟರ್ ಸಮಸ್ಯೆ ಬರ್ತಾ ಇದೆ. ಸಡನ್ ಆಗಿ ಚೇಂಜ್ ಮಾಡಿ ಅಂದ್ರೆ ಚೇಂಜ್ ಮಾಡಕ್ಕೂ ಆಗಲ್ಲ. ಸೊ ಮೊನ್ನೆ ಒಬ್ರು ಯಾರೋ ಡಿಸ್ಟ್ರಿಬ್ಯೂಟ್ರು ಪ್ಲಸ್ ಡೈರೆಕ್ಟರ್ ಒಂದು ಮಾತು ಹೇಳಿದ್ರು, ಬೆಂಗಳೂರು ಅನ್ನುವಂಥದ್ದು ತಮಿಳು ತೆಲುಗು ಇಂಡಸ್ಟ್ರಿಗೇನೆ ಸೀಮಿತ ಆಗಿದೆ, ಕನ್ನಡ ಬಿಟ್ಟು ಬೇರೆ ಬೇರೆಲ್ಲ ಸಿನಿಮಾಗಳು ಇಲ್ಲಿ ಇದಾಗುತ್ತೆ ಅಂತ. ಕರ್ನಾಟಕದಲ್ಲಿ ಬೇರೆನೂ ಜಿಲ್ಲೆಗಳಿದೆ, ಅಲ್ಲಿ ಗ್ರ್ಯಾಬ್ ಮಾಡ್ಕೋಬಹುದಲ್ವಾ ಅಂತ ಅದಂತ ಪ್ರಯತ್ನ ಮಾಡಿದೀರಾ ಅಂತ.
ಇಲ್ಲ, ಅಲ್ಲಿ ಗ್ರಾಪ್ ಮಾಡ್ಕೊಬೋದು ಅಂತಾರೆ. ಕೋಲಾರಕ್ಕೆ ಹೋಗಿದ ತಕ್ಷಣ ತೆಲುಗು, ರಾಯಚೂರಿಗೆ ಹೋಗಿದ ತಕ್ಷಣ ಮಾರ್ಕೊಂಬಿಟ್ಟಿದ್ದೀವಿ ನಾವು. ರಾಯಚೂರು ಹೋಗಿದ ತಕ್ಷಣ ರಾ ತೆಲುಗು, ಈ ಕಡೆ ಕೆ ಜಿ ಎಫ್ ಹೋಗಿದ ತಕ್ಷಣ ತಮಿಳು. ಕನ್ನಡ ಎಲ್ಲಿದೆ? ಬಳ್ಳಾರಿ ಅವರು ಡಿಸ್ಟ್ರಿಬ್ಯೂಷನ್ನೇ ಮಾಡ್ಕೊಂಡಿದ್ದಾರೆ ಸಪ್ರೇಟು. ರಾಯಚೂರೇ ತೆಲುಗು ಡೈರೆಕ್ಟ್ ಹೈದರಾಬಾದಿಂದ ಮಾಡ್ತಾರೆ, ಬಳ್ಳಾರಿ ಬಂದು ಗುಂತ್ಕಲ್ನಿಂದ ಮಾಡ್ತಾ ಇದ್ದಾರೆ. ಏನು ಎಲ್ಲಿದೆ ನಮ್ಮದು?
ಇಲ್ಲ ಇಲ್ಲ
ಅರ್ಧ ಹಂಚ್ಕೊಂಡು ತಿನ್ಕೊಂಡ್ಬಿಟ್ಟಿದ್ದೀವಿ.
ಅದು ಅದು ಒಂದು. ಇನ್ನೊಂದು ನಮ್ಮ ಕಡೆ ನಮ್ಮ ಕಡೆನೂ ತಪ್ಪಿದೆ. ನಾವು ಒಳ್ಳೆ ಸಿನಿಮಾಗಳು ಮಾಡಿಲ್ಲ. ನಾವು ಒಳ್ಳೆ ಸಿನಿಮಾಗಳು ಮಾಡಬೇಕು. ನಾನು ಹೇಳದ್ನಲ್ಲ, ಒಂದು ಎರಡು ಇನ್ನೂರು ಸಿನಿಮಾದಲ್ಲಿ ಒಂದು ಎರಡು ಮೂರು ಸಿನಿಮಾ ಬಂತು ಅಂದರೆ ಅದಕ್ಕೆ ಇಂಡಸ್ಟ್ರಿಗೆ ಒಳ್ಳೇದಲ್ಲ. ನಮ್ಮೊಂದು ನಾವೊಂದು ನಿರ್ಮಾಪಕರಾಗಲಿ, ನಾವೊಂದು ಅಟ್ಲೀಸ್ಟ್ ಒಂದು ಹತ್ತರಿಂದ ಹದಿನೈದು ಒಳ್ಳೆ ಸಿನಿಮಾ ಬರಲೇಬೇಕು.
ಸರ್, ಇದು ಒಳ್ಳೆ ಸಿನಿಮಾ ಪ್ರಶ್ನೆ ಅಲ್ಲ, ಯಾಕಂದ್ರೆ ಎಷ್ಟೋ ಕಂಟೆಂಟ್ ಓರಿಯೆಂಟೆಡ್ ಹೊಸಬರ ಚಿತ್ರಗಳಿಗೆ ಥಿಯೇಟರ್ ಸಿಗದೆ ಅದು ಎತ್ತಂಗಡಿ ಆಗಿದೆ.
ಸಕ್ಸಸ್ಫುಲ್ ಬಗ್ಗೆ ಮಾತಾಡ್ರಯ್ಯ ಅಂದರೆ
ಈ ಹಿಂದೆ ಒಂದ್ ನಾಲ್ಕೈದು ಸಿನಿಮಾಗಳ ಎಕ್ಸಾಂಪಲ್ ಕೊಡಬಹುದು.
ಹಾಂ
ಅಂತ ಸಿನಿಮಾಗಳಿಗೆ ಥಿಯೇಟರ್ ಅಲ್ಲಿ ಆ, ಜಾಗ ಸಿಗದೆ ಓ ಟಿ ಟಿಯಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿರೋದಿದೆ.
ಅದೇಮ್ಮ, ಅದೇ ಅದಕ್ಕೆ ಅದಕ್ಕೆ ಏನು ಸೊಲ್ಯೂಷನ್ ಮಾಡಬೇಕು ಅಂದ್ರಮ್ಮ, ಒಂದು ಥಿಯೇಟ್ರ್ ಕಡೆಯಿಂದ, ಯಾಕಂದರೆ ಒಂದು ಹೊಸಬರು ಸಿನಿಮಾ, ಒಂದು ಕಂಟೆಂಟ್ ಸಿನಿಮಾ ಅಂದಾಗ ಅದಕ್ಕೆ ಒಂದು ಎಕ್ಸ್ಟ್ರಾರ್ಡಿನರಿ ಓಪನಿಂಗ್ ಬರಲ್ಲ. ಯಾಕಂದರೆ ಹೊಸಬ್ರು, ಕಂಟೆಂಟ್ ಸಿನಿಮಾ, ಮಸಾಲ ಇಲ್ಲ, ಇದಿಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಅವಾಗ ಮಾಸ್ ಸಿನಿಮಾ ಅಲ್ಲ ಅಂದಾಗ the collection ಕಮ್ಮಿ ಆಗುತ್ತೆ. ಆದರೆ ಇವತ್ತು ಏನಾಗಿದೆ, ಸಿನಿಮಾ ವ್ಯಾ ವ್ಯಾಪಾರ ಹೆಂಗಿದೆ ಅಂದರೆ it is only based on percentage, what is the money coming. ಯಾಕಂದರೆ ಮಲ್ಟಿಪ್ಲೆಕ್ಸ್ ಆಗಲಿ ಎಲ್ಲ ಶೇರಿಂಗಲ್ಲಿದ್ದಾರೆ. ಸೊ ಅವ್ರಿಗೆ ಟಿಕೆಟಿಂದ ಮಲ್ಟಿಪ್ಲೆಕ್ಸ್ಗೆ ದುಡ್ಡು ಬರಲ್ಲ. ಅಲ್ಲಿಗೆ ಬರೋ ಆ, ಪ್ರೇಕ್ಷಕರು, ಸ್ಪೆಕ್ಟೇಟರ್ಸು ಪಾಪ್ಕಾರ್ನ್ ಅದನ್ನು ಮಿಕ್ಕಿದ ಈಟೇಬಲ್ಸ್ ಮಾಡ್ತಾರೆ. ಅದರಲ್ಲಿ ಅವ್ರಿಗೆ ಜಾಸ್ತಿ ವ್ಯಾಪಾರ ಇದೆ, ಅದರಲ್ಲಿ ಜಾಸ್ತಿ ಲಾಭ ಇದೆ. ಸೊ ಯಾವ ಸಿನಿಮಾಕ್ಕೆ ಜಾಸ್ತಿ ಟಿಕೆಟ್ ಹೋಗುತ್ತೆ, ಯಾರು ಜಾಸ್ತಿ ತಿಂತಾರೆ, ಅದಕ್ಕೆ ನಾವು ಕನ್ನಡದವರು ಸ್ವಲ್ಪ ಕನ್ಸರ್ವೇಟಿವ್ ಸಮ್ಟೈಮ್ಸ್. ಅದೇ ಒಂದು ತೆಲುಗು ಸಿನಿಮಾ, ತಮಿಳ್ ಸಿನಿಮಾ ಬಂದರೆ ಅವ್ರಿಗೆ ಕ್ಯಾಂಟೀನ್ ವ್ಯಾಪಾರ ತುಂಬ ಜಾಸ್ತಿ. ನಾವು ಕನ್ನಡದವ್ರು ಹೋದರೆ ವ್ಯಾಪಾರ ಕಮ್ಮಿ. ಮುಂಚೆ ಹೆಂಗಿತ್ತು ಅಂದರೆ ಕನ್ನಡ ಥಿಯೇಟ್ರ್ಗಳು, ತಮಿಳ್ ಥಿಯೇಟ್ರುಗಳು, ತೆಲುಗು ಥಿಯೇಟ್ರುಗಳು ಅಂತ ಇತ್ತು. ಕನ್ನಡಕ್ಕೆ ಚೆನ್ನಾಗಿ ಸಪೋರ್ಟ್ ಇತ್ತು. Three nineteen sixty nine Mayor Muthanna ಮಾಡಿದಾಗಲೂ ನಮಗೆ ಕೆ ಜಿ ರೋಡಲ್ಲಿ ಮೇನ್ ಥಿಯೇಟರ್ ಪ್ರಾಬ್ಲಮ್. ತ್ರಿವೇಣಿನೂ ಅವತ್ತು ಜಗಳಾಡೇ ತ್ರಿವೇಣಿ ತೊಗೊಂಡಿದ್ದು ನಾವು. ಇವತ್ತು ಹಂಗೆ ಇದೆ. ಸೊ ನೀವು ಹೇಳ್ದಂಗೆ ಇದು ಇದು ಇವತ್ತಿನ ಸಮಸ್ಯೆ ಅಲ್ಲ, ಇದು ನೆವರ್ ಇದು ನೆವರ್ ಎಂಡಿಂಗ್ ಸಮಸ್ಯೆ. ಇದು ಹೆಂಗಾಗತ್ತೆ ಅಂದರೆ, ಒಂದು ನಾವು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದು, ನಾವು ಪರಭಾಷೆ ಬರಬಾರ್ದು ಅಂತ ಹೇಳ್ತಾ ಇಲ್ಲ, ಅದಕ್ಕೆ ಸಪೋರ್ಟ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ನಮಗೆ ಸ್ವಲ್ಪ ಜಾಗ ಕೊಟ್ಟು ನೀವು ಇರಿ, ನಿಮ್ಮನ್ನು ನಮ್ಮ ಮನೆ ಒಳಗೆ ಬಿಡ್ತಾ ಇದ್ದೀವಿ, ನಮ್ಮನ್ನು ಮನೆ ಬಿಟ್ಟು ಆಚೆ ಕಳಿಸ್ಬೇಡಿ. ನಮ್ಮ ಮನೇಲಿ ನಾವು ಇರ್ತೀವಿ, ನೀವು ಬಂದು ಜೊತೆಗಿರಿ. ಇವಾಗ ಏನಾಗಿದೆ, ಕನ್ನಡ ಸಿನಿಮಾಕ್ಕೆ ಥಿಯೇಟ್ರ್ ಇಲ್ಲ. ಅದೇ ಮೂರು ತೆಲುಗು ಸಿನಿಮಾಕ್ಕೆ ಥಿಯೇಟ್ರ್ ಜ ನಂಬರ್ ಆಫ್ ಶೋಸ್ ಜಾಸ್ತಿ ಹೋದಾಗ, ಈಗ ನಮ್ಮದು ಚೆನ್ನಾಗಿಲ್ಲ ಪಿಕ್ಚರ್ ಡಬ್ಬ ಅಂದರೆ ನಾವು ಕೇಳಲ್ಲ. ಪಿಕ್ಚರ್ ಚೆನ್ನಾಗಿದೆ, ಶೋ ಬೈ ಶೋ ಇಂಪ್ರೂವ್ ಆಗ್ತದೆ ಅಂದಾಗ ಸಪೋರ್ಟ್ ಮಾಡಿ ಅಷ್ಟೇ. That's only for support when it's film is doing good.
Sir, ಈಗ.